Dandakaranya park.
ಬೇಸಿಗೆ ರಜೆಗಳು ಸ್ಟಾರ್ಟ್ ಆಗೇ ಹೋಯಿತು. ಮಕ್ಕಳಿಗೆ ಏನಿದ್ರು ಬರೀ ಫನ್ ಟೈಮ್ ಅಂತಲೇ ಹೇಳ್ಬೋದು. ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ನಾನಿವಾಗ ಅಮ್ಮನ ಮನೇಲಿ ಇದ್ದೀನಿ, dandeliಯಲ್ಲಿ ಇದ್ವಿ. ಇವತ್ತು ಮೂರು ಐವತ್ತಕ್ಕೆ ಮನೆಯಿಂದ ಸ್ವಲ್ಪ ದೂರದಲ್ಲೇ ಒಂದು ಬಸ್ ಸ್ಟಾಪ್ ಇದೆ, ಅಲ್ಲಿ ಬಸ್ಸಿತ್ತು. ಸಿಟಿ ಬಸ್ಸಿನ ಅನುಭವ ಪಡ್ಕೊಳ್ಬೇಕು ಅಂತ ನಾನು ಮತ್ತು ನನ್ನ ತಂಗಿ ಎಲ್ಲ ಕಾಯ್ತಾ ಇದ್ವಿ. ಸಾಮಾನ್ಯವಾಗಿ ನಾವು ಆಟೋನೋ ಅಥವಾ ಕ್ಯಾಬೋ ಅಥವಾ ನಮ್ಮದೇ ಕಾರಲ್ಲಿ ಪ್ರಯಾಣ ಮಾಡೋದು ಜಾಸ್ತಿ ಅಲ್ವಾ. ಈ ರೀತಿಯಾದ ಸಿಟಿ ಬಸ್ ಅನುಭವ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ವಿಂಡೋ ಪಕ್ಕದ ಸೀಟ್ ಸಿಕ್ಬಿಟ್ರೆ ಆರಾಮಾಗಿ ಎಷ್ಟೊತ್ತಾದರೂ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು.
ಎಲ್ಲಿ ಹೋಗ್ತಾ ಇದ್ರಿ?
ಸೊ ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದರು. ಇದು ನಮ್ಮ ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಸಿಟಿ ಇದೆ. ಹಾಗಾಗಿ ದಿನ ನಮಗೆ ಸಿಟಿ ಬಸ್ಸುಗಳಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಇನ್ನೊಂದೇನು ಅಂದರೆ ಈ ಒಂದು ಫ್ರೀ ಟ್ರಾವೆಲ್ ಅನುಭವನ ಪಡ್ಕೊಳ್ಬೇಕು ಅಂತ ಇದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಮತ್ತು ತಂಗಿ ಇಬ್ಬರು ನಮ್ಮ ನಮ್ಮ ಆಧಾರ್ ಕಾರ್ಡನ್ನು ತರದೇ ಇರೋದ್ರಿಂದ ನಾವು ನಾರ್ಮಲ್ ಟಿಕೆಟ್ ತೊಗೊಂಡೆ ಪ್ರಯಾಣ ಮಾಡಿದ್ದಾಯಿತು. ಅಮ್ಮ ಅವರ ಆಧಾರ್ ಕಾರ್ಡ್ದು ತೋರಿಸ್ಬಿಟ್ಟು ಫ್ರೀಯಾಗಿ ಅವರ ಒಂದು ಏನೋ ಅವಕಾಶವನ್ನು ಯೂಸ್ ಮಾಡಿಕೊಂಡ್ರು, ಸೌಲಭ್ಯವನ್ನು ಯೂಸ್ ಮಾಡಿಕೊಂಡ್ರು. ಈಗ ನಾವು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದಾಯಿತು. ಹಾಗೆ ಇಲ್ಲಿ ಇಳ್ಕೊಂಡು ಒಂದೆರಡು ನಿಮಿಷ ನಡೆದ್ಬಿಟ್ರೆ ಇಲ್ಲಿ dandakaranya park ಇದೆ. ಪ್ರತಿ ವರ್ಷವೂ dandakaranya parkಗೆ ಬರೋದು ಅಜ್ಜನ ಮನೆಗೆ ಬಂದಾಗ ಒಂಥರ ರುಟೀನ್ ಅಂತಲೇ ಹೇಳ್ಬೋದು, ರಿಚುವಲ್ ಅಂತಲೇ ಹೇಳ್ಬೋದು. ಇದು ಒಂಥರ ಪ್ರತಿ ವರ್ಷವೂ ತಪ್ಪಿಸದೆ ಮಾಡುವಂಥದ್ದು. ಸೊ ಈ ಸಲ ಬರೋದು ಚೂರು ತಡವಾಗೇ ಆಯಿತು. ಬಟ್ ಇವತ್ತು ಫೈನಲಿ ಬಂದಿದ್ದೀವಿ. ನಾಲ್ಕು ಗಂಟೆ ಅಂದ್ರೆಲ್ಲ ನಾವು ಪಾರ್ಕಲ್ಲಿ ಇದ್ವಿ. ಸಾಕಷ್ಟು ಬಿಸಿಲು ಇತ್ತು, ಬಟ್ ಅಲ್ಲಿ ಗಿಡ ಮರಗಳು ಇರೋದ್ರಿಂದ ಆರಾಮಾಗಿ ತಂಪು ಕೂಡ ಇತ್ತು. ಹಾಗೆ ಮೇಯ್ನ್ಲಿ ಮಕ್ಕಳು ಸಖತ್ ಎಂಜಾಯ್ ಮಾಡಿದರು. ತುಂಬಾ ಬೆಳಕಿರುವಾಗ ಹೋಗಿದ್ರಿಂದ ನನಗೆ ವೀಡಿಯೋಸ್ಗಳಿಗೂ ತುಂಬಾ ಹೆಲ್ಪ್ ಆಯಿತು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಫೋಟೋಸ್ ತೆಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಮಾಡಿರುವಂಥ ಕಾರ್ಟೂನ್ ಕ್ಯಾರೆಕ್ಟರ್ಸು ಮಕ್ಕಳ ಮನವನ್ನು ಸೆಳೆಯುತ್ತೆ. ಈ ಸಲ ಸ್ವಲ್ಪ ಕಲರಿಂಗ್ ಕೂಡ ಮಾಡಿದರು ಅಂತ ಅನಿಸುತ್ತೆ. ತುಂಬಾ ಫ್ರೆಶ್ ಲುಕ್ ಇತ್ತು. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ನಾವು ಟಿಕೆಟ್ ತೊಗೊಂಡು ಒಳಗೆ ಹೋಗಬೇಕು. ಪರ್ ಪರ್ಸನ್ ಟ್ವೆಂಟಿ ರುಪೀಸ್ ಇರುತ್ತೆ. ಹಾಗೆ ಮಕ್ಕಳಿಗೆ ಐದು ವರ್ಷದ ಎಬವ್ ಇದ್ದರೆ ಹತ್ತು ರೂಪಾಯಿ ಟಿಕೆಟ್ ಇದೆ. ಸೊ ಇಲ್ಲೊಂದು ಎಂಟ್ರೆನ್ಸಲ್ಲಿ ಗುಹೆ ರೀತಿಯಾಗಿ ಎಂಟ್ರೆನ್ಸ್ ಇದೆ. ಅದಾದಮೇಲೆ ಒಳಗೆ ಹೋದರೆ ಒಂದು ದೊಡ್ಡ ಪಾರ್ಕು. ಮುಂಚೆ ನಾವು ಚಿಕ್ಕವರಿದ್ದಾಗ, ತುಂಬಾ ಚಿಕ್ಕವರಿದ್ದಾಗ, like L K G U K G ಆ ಟೈಮಲ್ಲಿ ಇದು ಕಾಡಾಗಿತ್ತು.
Dandakaranya ಕಾಡು ಕಾಡೇ ಇತ್ತು, ಬಟ್ ಅದನ್ನು ಒಂದು ಪಾರ್ಕ್ ರೀತಿಯಾಗಿ ಆಮೇಲೆ ಕನ್ವರ್ಟ್ ಮಾಡಿದರು. ನಮ್ಮ ಸ್ಕೂಲಿಂದ ನಮ್ಮನ್ನೆಲ್ಲ ಕ ಇದರ ಇನಾಗ್ರೇಷನ್ ಫಂಕ್ಷನ್ಗೆ ಕರ್ಕೊಂಡು ಬಂದಿದ್ದರು. ಹಾಗಾಗಿ ನಂಗದು ಕ್ಲಿಯರಾಗಿ ನೆನಪಿದೆ. ಸೊ ಇಲ್ಲಿ ಮಕ್ಕಳಿಗೋಸ್ಕರ ಆಡೋದಕ್ಕೆ ಹಲವಾರು ಆಟಿಕೆಗಳು ಹೊರಗಡೆ ಕೂಡ ಇದೆ. ಹಾಗೆ ಪಾರ್ಕ್ ಒಳಗೇನೆ ಒಂದು ಸೆಕ್ಷನನ್ನು ಮಾಡಿದ್ದಾರೆ, ಎಕ್ಸ್ಕ್ಲೂಸಿವ್ ಆಗಿ ಹತ್ತು ವರ್ಷದ ಒಳಗಿನ ಮಕ್ಕಳು ಆಟ ಆಡೋಕ್ಕೆ ಅಂತ ಹೇಳಿ. ಇಲ್ಲಿ ಕೂಡ ಸಪ್ರೇಟು ಟಿಕೆಟನ್ನು ತಗೊಂಡು ಹೋಗಬೇಕು. ಮೂವತ್ತು ರೂಪಾಯಿ ಇರುತ್ತೆ ಪರ್ ಕಿಡ್ಡು. ಸೊ ಒಂದ್ಸಲ ನಾವಿಲ್ಲಿ ಟಿಕೆಟ್ ತೊಗೊಂಡು ಒಳಗೆ ಹೋದ ನಂತರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ.
ಏನಾಗಲ್ಲ.
ಇವತ್ತೇನೂ ಅಷ್ಟೊಂದು ರಶ್ ಇರಲಿಲ್ಲ, ಹಾಗಾಗಿ ನಾವು ಆರಾಮಾಗಿ ಆಡ್ಬೋದು ಅಂತ ಅಂದ್ಕೊಂಡ್ರೂ ಸಹ ಇಲ್ಲಿ ಇರೋರು ನಮಗೆ ಇಲ್ಲ ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಬಿಡೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಕರೆಕ್ಟ್ ಇಪ್ಪತ್ತು ನಿಮಿಷಕ್ಕೆ ಜಾಗ ಖಾಲಿ ಮಾಡಬೇಕಾಯಿತು. ಇಲ್ಲಿ ಟ್ರಾಂಪೋಲಿನ್ ಕೂಡ ಇದೆ. ಸೊ ಅದನ್ನು ಕೂಡ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಮೇಯ್ನ್ ಏನಂದರೆ ಯಾವುದೇ ಜಾಗಕ್ಕೆ ಹೋದ್ರೂ ಮಕ್ಕಳಿಗೇನಾದರೂ ಇದೆಯಾ ಅಂತ ಹುಡ್ಕೋದು ಪೇರೆಂಟ್ಸ್ ಆದಮೇಲೆ ನಮ್ಮ ಕೆಲಸ ಅಂತ ಅನ್ನಿಸ್ತಿರತ್ತೆ ನನಗೆ. ಅವ್ರಿಗೆ ಎಂಜಾಯ್ ಮಾಡೋವಂಥದ್ದು ಏನಾದರೂ ಇಲ್ಲದೇ ಇದ್ದರೆ ಸಖತ್ ಬೋರ್ ಬೋರಾಗಿ ಇರಿಟೇಟೆಡ್ ಆಗಿ ಇರ್ತಾರೆ. ನಮಗೂ ಕೂಡ ಏನೂ ನೋಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಮಕ್ಕಳಿಗೆ ಏನಾದರೂ ಆ್ಯಕ್ಟಿವಿಟಿ ಇದೆಯಾ ಅಂತ ಹುಡುಕೋದಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಲವಾರು ರೀತಿಯ ಆ್ಯಕ್ಟಿವಿಟೀಸ್ ಇದೆ. ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಒಳಗೆ ಹೋಗ್ಬಿಟ್ರೆ ನಿಮಗೆ ಏನು ಇಷ್ಟ ಬರುತ್ತೋ ಅದನ್ನೆಲ್ಲ ಮಾಡ್ತಾ ಇರಬಹುದು. ಇನ್ಮೇಲೆ ಸ್ವಲ್ಪ ರಶ್ ಆಗಬಹುದು, ಯಾಕಂದರೆ ಇವಾಗ ಪೀಕ್ ಹಾಲಿಡೇ ಸೀಸನ್ ಅಲ್ವಾ, ಹಾಗಾಗಿ ಸ್ವಲ್ಪ ವಿಸಿಟರ್ಸ್ ಇರ್ತಾರೆ ಅಂತ ಅನಿಸುತ್ತೆ. ನಾವು ಚಿಕ್ಕವರಿದ್ದಾಗ ತುಂಬ ಸಲ ಈ dandakaranya parkಗೆ ಬರ್ತಿದ್ವಿ. ನಮಗೆ ಇದೇ ಒಂದು ಎಂಟರ್ಟೈನ್ಮೆಂಟ್ ಆಗಿತ್ತು. ಯಾಕಂದರೆ ಆರಾಮಾಗಿ ಆವಾಗ ಟಿಕೆಟ್ಸ್ ಕೂಡ ಇರಲಿಲ್ಲ, ಫ್ರೀ ಎಂಟ್ರೆನ್ಸ್ ಇತ್ತು, ಜನ ಬರೋರೇ ಕಡಿಮೆ ಆಗಿದ್ದರು. ಬಟ್ ಇತ್ತೀಚೆಗೆ dandeli ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಒಂದು ಅರ್ನಿಂಗು ಆಗತ್ತೆ ಅಂಥೇಳಿ ಈ ರೀತಿಯಾಗಿ ಎಂಟ್ರೆನ್ಸ್ ಟಿಕೆಟ್ನೆಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನನ್ನ ಮಗಳೇನು ಆಡ್ತಿದ್ದಾಳಲ್ವ, ಇಂಥದ್ದೆಲ್ಲ ಇರಲಿಲ್ಲ ಆವಾಗ, ಜಸ್ಟ್ ಜೋಕಾಲಿ ಮತ್ತು ಜಾರುಗುಂಡಿ ಮಾತ್ರ ಇತ್ತು. ಬಟ್ ಇಲ್ಲಿ ಜಾಗ ಸಾಕಷ್ಟು ಸ್ಪೇಷಿಯಸ್ ಆಗಿ ಇರೋದ್ರಿಂದ ಪ್ರತಿಯೊಬ್ಬರು ಬಂದ್ರೂ ಆರಾಮಾಗಿ ಅವ್ರವ್ರ ಪಾಡಿಗೆ ಕೂತ್ಕೊಳ್ಳೋ ಅಷ್ಟು ಜಾಗ ಇದೆ. ಹಾಗಾಗಿ ನಮಗೇನು ಅನ್ನಿಸ್ತಿರಲಿಲ್ಲ, ಓಡಾಡಿ ಆಟಾಡಿ ಟೈಮ್ ಪಾಸ್ ಮಾಡ್ಕೊಳ್ತಿದ್ವಿ. ಹಾಗೆ ನಮ್ಮ ಮಕ್ಕಳಿಗೆ ಈಗ ಈ ರೀತಿಯಾದ ಹಲವಾರು ಆಪ್ಷನ್ಸ್ ಕೂಡ ಇದೆ. ಸೊ ನಾನು ನನ್ನ ತಂಗಿ ಯಾವ ಪಾರ್ಕಿಗೆ ಹೋಗ್ತಿದ್ವೋ ಮುಂಚೆ, ಇವಾಗ ನಮ್ಮ ಮಕ್ಕಳು ಅದೇ ಪಾರ್ಕಿಗೆ ಮತ್ತೆ ಆಡೋಕ್ಕೆ ಬರ್ತಿದ್ದಾರೆ. ಮಕ್ಕಳು ಇಲ್ಲಿ ಸಾಕಷ್ಟು ಎಂಜಾಯ್ ಮಾಡಿದ್ರು. ಅವರಿಗೆ ಮನಸ್ಸು ಖುಷಿ ಆಗೋ ಅಷ್ಟು ಹೊತ್ತು ಇಲ್ಲಿ ಆಟ ಆಡಿದ್ರು. ಯಾವುದು ಆಟ ಆಡ್ತೀವಿ ಅಂದ್ರೂ ಆಡೋಕ್ಕೆ ಅವರಿಗೆಲ್ಲ ಸಿಗ್ತಾಯಿತ್ತು. ಇಲ್ಲಿ ಬ ದಾಂಡೇಲಿಗೆ ಬಂದಾಗಿಂದನೂ ಹೇಳ್ತಾಯಿದ್ರು, ಅಮ್ಮ ಪಾರ್ಕಿಗೆ ಕರ್ಕೊಂಡು ಹೋಗು, ಪಾರ್ಕಿಗೆ ಕರ್ಕೊಂಡೋಗು ಅಂಥೇಳಿ. ಅದೇನೋ ಪ್ರತಿದಿನ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ಐದು ಗಂಟೆ ತನಕ ಮಲ್ಕೊಂಡು ಬಿಡ್ತಿದ್ವಿ. ಸೊ ಐದು ಗಂಟೆ ನಂತರ ಸ್ವಲ್ಪ ಕತ್ತಲೆ ಆಗತ್ತಲ್ವ, ಆಟ ಆಡೋಕ್ಕೆಲ್ಲ ಚೆನ್ನಾಗಾಗಲ್ಲ, ಬೇಡ ಅಂತ ಡ್ರಾಪ್ ಮಾಡಿದ್ದೆ ಜಾಸ್ತಿ. ಅಂತೂ ಇವತ್ತು ಫೈನಲಿ ಸಿಟಿ ಬಸ್ಸು ಕೃಪೆಯಿಂದ ನಾವು ದಂಡಕಾರಣ್ಯ ಪಾರ್ಕ್ಗೆ ಬಂದಿದ್ದಾಯಿತು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದು ಇದು ಮಾತಾಡ್ಕೊಳ್ತಾ ಇದ್ವಿ. ಹಾಗೆ ಅಲ್ಲಿ ಒಂದು ಸಣ್ಣ ಅಂಗಡಿ ಕೂಡ ಇದೆ ಎಂಟ್ರೆನ್ಸಲ್ಲಿ. ಅಲ್ಲಿ ನಿಮಗೆ ಕೂಲ್ ಡ್ರಿಂಕ್ಸು ಮತ್ತು ಐಸ್ ಕ್ರೀಮು ಎಲ್ಲವೂ ಸಿಗತ್ತೆ. ಮಕ್ಕಳು ಆಮೇಲೆ ಹೊರಡೋ ಹೊತ್ತಿಗೆ ಐಸ್ ಕ್ರೀಮ್ ಕೊಡಿಸು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅವರಿಗೆ ಐಸ್ ಕ್ರೀಮ್ ಕೂಡ ಕೊಡಿಸಿದ್ದಾಯಿತು. ಸೊ ಬೇಸಿಕಲಿ ಇದು ಮಕ್ಕಳಿಗೋಸ್ಕರನೇ ಇದ್ದಂಥ ಒಂದು ಔಟಿಂಗ್ ಅಂತಲೇ ಹೇಳಬಹುದು. ನಿಜಕ್ಕೂ ಮಕ್ಕಳು ಖುಷಿ ಪಟ್ಟಿದ್ದು ನೋಡಿ ನಾವು ತುಂಬಾ ಖುಷಿ ಪಟ್ವಿ. ಇಲ್ಲಿ ಇನ್ನೂ ಗ್ರೀನರಿ ಆಗಿ ಇರುತ್ತೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಗ್ರೀನರಿ ಕಡಿಮೆನೇ ಇದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಚಿಕ್ಕವ್ರಿಗೆ ಮಾತ್ರ ಅಲ್ಲ, ದೊಡ್ಡವರು ಕೂಡ ಆಡುವಂಥ ಜೋಕಾಲಿಗಳಿರುತ್ತೆ, ಗಟ್ಟುಮುಟ್ಟಾಗಿರುತ್ತೆ. ನಾವೇನು ಹೆದರ್ಕೊಳ್ಬೇಕಾಗಿಲ್ಲ, ನಾವು ಕೂತ್ರೆ ಏನಾದ್ರು ಬಿದ್ದೋಗುತ್ತೋ ಅಂಥೇಳಿ. ಸೊ ಸಾಮಾನ್ಯವಾಗಿ ಸ್ವಲ್ಪ ಹೆಲ್ದಿ ಆಗಿರೋರಿಗೆ ಆ ಥರ ಕಾಮೆಂಟ್ಸ್ಗಳು ಜಾಸ್ತಿ ಬರುತ್ತೆ ಅಲ್ವಾ, ಜೋಕಾಲಿ ಗಟ್ಟಿಯಾಗಿದೆಯಾ, ಮತ್ತು ಬಿದ್ದು ಹೋದರೆ ಕಷ್ಟ ಅಂತೆಲ್ಲ. ಏನು ತೊಂದರೆ ಇಲ್ಲ, ನೀವು ಯಾರಾದರೂ ಈ ಒಂದು ವ್ಲಾಗನ್ನು ನೋಡ್ತಿದ್ದು ಸ್ವಲ್ಪ ಹೆಲ್ದಿಯಾಗಿ ನಂತರನೇ ಇದ್ದರೆ ನೀವು ಬಂದು ಇಲ್ಲಿ ಆರಾಮಾಗಿ ಜೋಕಾಲಿಗಳನ್ನು ಆಡಬಹುದು. ಆದಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲೆಲ್ಲ ಆಟಾಡಿದಾಗಿ ನಾವಿನ್ನು ಹೊರಗೆ ಹೊರಟ್ವಿ. ಹೊರಗೆ ಹೊರಟ ತಕ್ಷಣ ಇಲ್ಲಿ ಅಪ್ಪ ಕೂಡ ಬಂದಿದ್ದರು. ಮತ್ತು ಮಕ್ಕಳ ಹತ್ರ ಏನಾದರೂ ತಿಂತೀರಾ ಕುಡಿತೀರಾ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಸರಿ ಅಂಥೇಳಿ ಅಲ್ಲಿ ಎದುರುಗಡೆ ಇರುವಂಥ ಅಂಗಡಿಯಲ್ಲಿ ಒಂದು ಕೂಲ್ ಡ್ರಿಂಕನ್ನು ತೊಗೊಂಡ್ವಿ. ಆಮೇಲೆ ಮಕ್ಕಳಿಗೆ ಡ್ರೆಸ್ ಕೊಡಿಸ್ತೀನಿ ಅಂದರು ಅಪ್ಪ. ಸೊ ನೋಡೋಣ ಚೆನ್ನಾಗಿದ್ದರೆ ತೊಗೊಂಡ್ರಾಯ್ತು ಅಂತ ಅಲ್ಲೇ ಅಪ್ಪನ ಗುರ್ತಿರುವಂಥ ಒಂದು ಅಂಗಡಿಗೆ ಹೋಗಿ ನೋಡಿದ್ವಿ. ಬಟ್ ನಮ್ಗೆ ಯಾವುದೂ ಅಷ್ಟು ಮನಸ್ಸಿಗೆ ಪಾಸ್ ಆಗಿಲ್ಲ. ಮತ್ತೊಂದು ದಿವಸ ಬರೋಣ ಅಂತ ನಾವು ಸುಮ್ಮನೆ ಬಂದ್ವಿ. ಹಾಗೆ ನಾವಿಲ್ಲಿ ಸ್ವಲ್ಪ ದೂರದಲ್ಲೇ ಈಶ್ವರ ಗುಡಿ ಇದೆ, ಅಲ್ಲಿ ನಾವು ಚಿಕ್ಕವರಿದ್ದಾಗ ತುಂಬ ಸಲ ಹೋಗ್ತಿದ್ವಿ. ಹಾಗಾಗಿ ನಾವು ಅಲ್ಲಿ ಹೋಗೋಣ ಅಂತ ಆಟೋ ತೊಗೊಂಡ್ವಿ. ಆಟೋ ತೊಗೊಂಡು ಇಲ್ಲಿ ಕೋಗಿಲ್ಬನ ಬ್ರಿಡ್ಜ್ ಹತ್ರ ಬಂದ್ವಿ. ಇಲ್ಲೇ ಒಂದು ಕಾಳಿ ನದಿಗೆ ಕಟ್ಟಿರುವಂಥ ದೊಡ್ಡ ಬ್ರಿಡ್ಜ್ ಇದೆ. ಸೊ ಈ ಬ್ರಿಡ್ಜ್ ಮೇಲೆ ನಿಂತು ನೋಡಿದ್ರೆ ಕಾಳಿ ನದಿ ಹರಿಯೋದು ತುಂಬಾ ರಮಣೀಯವಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇಲ್ಲಿ ಅಷ್ಟೊಂದು ನೀರಿಲ್ಲ ಇವಾಗ, ಸಮ್ಮರ್ ಅಲ್ವಾ. ಒಂದು ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆದರೆ ಸೂಪರಾಗಿರುತ್ತೆ ವ್ಯೂ ಮಾತ್ರ ಇಲ್ಲಿ. ನಾವು ನಾವಷ್ಟೇ ಬಂದಿದ್ದೀವಲ್ಲ ಅಂದ್ಕೊಂಡು ಬಂದರೆ ಇಲ್ಲಿ ಸಾಕಷ್ಟು ರಶ್ಶೇ ಇತ್ತು ಅಂತ ಹೇಳ್ಬೋದು. ಮೋಸ್ಟ್ಲಿ ಒಂದಷ್ಟು ಟೂರಿಸ್ಟ್ಗಳೆಲ್ಲ ಬಂದಿದ್ರು ಅನಿಸುತ್ತೆ, ಹಾಗಾಗಿ ಸುಮಾರು ರಶ್ಶೇ ಇತ್ತು. ನೋಡಿ ಈ ಕಡೆ ಹೇಗೆ ಕಾಣಿಸ್ತಿದೆ ಅಂಥೇಳಿ. ಮುಂಚೆ ಎಲ್ಲ ನಮಗೆ ಈ ನೀರಲ್ಲಿ ಆಟ ಆಡೋಕ್ಕೂ ಅವಕಾಶ ಇತ್ತು. ಅಂದರೆ ಅಲ್ಲಿ ದೇವಸ್ಥಾನದಿಂದ ಒಂದು ರೋಡ್ ಇದೆ, ಚಿಕ್ಕ ರೋಡು. ಆ ಚಿಕ್ಕ ರೋಡ್ ಥ್ರೂ ನಾವು ಹೋದರೆ ಡೈರೆಕ್ಟಾಗಿ ಮೆಟ್ಲುಗಳು ಬರುತ್ತೆ. ಆ ಮೆಟ್ಲಿಂದ ಇಳ್ಕೊಂಡು ನಾವು ಆರಾಮಾಗಿ ನೀರಲ್ಲಿ ಎಷ್ಟೊತ್ತು ಬೇಕಾದ್ರೂ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಬಟ್ ಇತ್ತೀಚೆಗೆ ಕೆಲವೊಂದು ಮೊಸಳೆ ಇನ್ಸಿಡೆಂಟ್ಸ್ ಆಗಿರುವ ಆಗಿರೋದ್ರಿಂದ ಸೇಫ್ಟಿ ದೃಷ್ಟಿಯಿಂದ ಯಾರಿಗೂ ನೀರನ್ನು ಮುಟ್ಟೋಕ್ಕೆ ಬಿಡೋದಿಲ್ಲ, ದೂರದಿಂದ ನೋಡೋದಷ್ಟೇ. ನಾವು ಕೂಡ ನೀರು ಹತ್ರ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿಂದ ನಾವು ನೆಕ್ಸ್ಟು ಟೆಂಪಲಿಗೆ ಹೋದ್ವಿ. ಟೆಂಪಲಲ್ಲಿ ಸುಮಾರು ಟೈಮ್ ಆಗೋಯಿತು, ಮತ್ತು ಕತ್ಲೇನೂ ಆಯಿತು. ಸೊ ಸರಿ ಇನ್ನೇನು ಮತ್ತು ಇನ್ನೊಂದು ದಿವಸ ಬಂದರೆ ಆಯಿತು ಅಂಥೇಳಿ ಅಲ್ಲೇ ಬ್ರಿಡ್ಜ್ ಮೇಲೆ ಸಾಕಷ್ಟು ಟೈಮು ಸ್ಪೆಂಡ್ ಮಾಡಿದ್ದಾಯಿತು. ನೋಡಿ ಬ್ರಿಡ್ಜಿಂದ ನೋಡಿದಾಗ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಹಾಗೆ ಸನ್ಸೆಟ್ ಕೂಡ ವಿಟ್ನೆಸ್ ಮಾಡಿದ್ವಿ. ಮಕ್ಕಳಂತೂ ಫುಲ್ ಖುಷಿಯಾಗಿ ನೀರು ಯಾಕೆ ಆ ಕ ಇಲ್ಲಿ ಕಾಳಿ ನದಿ ಅಂದರೆ ಸ್ವಲ್ಪ ಕಪ್ಪಗಿರುತ್ತೆ ನೀರು, ಅದಕ್ಕಾಗಿ ಕಾಳಿ ನದಿ ಅಂತ ಹೆಸರಂತೆ.
ಯಾಕೆ ಅಷ್ಟು ಕಪ್ಪಗಿದೆ ನೀರು, ಅದು ಇದು ಅವ್ರದ್ದು ಸಾವಿರಾರು ಪ್ರಶ್ನೆಗಳು. ಮತ್ತು ಮೇಯ್ನ್ ಕ್ವಶನ್ ಅವ್ರದ್ದು ನಮಗೆ ನೀರಲ್ಲಿ ಆಟ ಆಡಬೇಕು, ಪ್ಲೀಸ್ ಕರ್ಕೊಂಡು ಹೋಗಿ ಅಂತ ಹೇಳೋದು. ಬಟ್ ನಮಗೆ ಅವರಿಗೆ ಕನ್ವಿನ್ಸ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಯಿತು. ಇಲ್ಲ ಇಲ್ಲಿ ನೀರಲ್ಲಿ ಆಡೋಕ್ಕೆ ಅವಕಾಶ ಇಲ್ಲ, ಪೊಲೀಸರೆಲ್ಲ ಬರ್ತಾರೆ, ಅದು ಇದು ಹೇಳಿ ಸಮಾಧಾನ ಮಾಡಬೇಕಲ್ವ ಏನಾದರೂ ಹೇಳಿ. ಸೊ ಹೇಳಿ ಅಂತೂ ಕನ್ವಿನ್ಸ್ ಮಾಡಿದ್ದಾಯಿತು. ಸೊ ಇದು ಬ್ರಿಡ್ಜಿನ ಆಚೆ ಕಡೆ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ನೀರೆಷ್ಟು ಚೆನ್ನಾಗಿ ನೊರೆ ನೊರೆಯಾಗಿ ಹರಿತಾ ಇದೆ. ನನಗಂತೂ ಇಲ್ಲಿ ಟೈಮ್ ಹೇಗೆ ಹೋಯಿತು ಅಂತಲೇ ಗೊತ್ತಿಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲೇ ನಾವು ಸ್ಪೆಂಡ್ ಮಾಡಿದ್ವಿ. ಮಕ್ಕಳು ಕೂಡ ಇದನ್ನೆಲ್ಲ ನೋಡ್ತಾ, ಅಲ್ಲಿ ಹಕ್ಕಿಗಳೆಲ್ಲ ಹಾರೋದು ನೋಡ್ತಾ ಎಂಜಾಯ್ ಮಾಡಿದರು. ಹಾಗೆ ಅವರು ಅವರದ್ದೇ ಆದ ಹೊಸ ಹೊಸ ಪೋಸ್ಗಳನ್ನು ನಮಗೆ, ಅಮ್ಮ ಈ ಥರ ಫೋಟೋ ತೆಗಿ, ಅಮ್ಮ ಆ ಥರ ಫೋಟೋ ತೆಗಿ, ವೀಡಿಯೋ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅವರ ಖುಷಿಗೋಸ್ಕರ ಅದನ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ನಾವು ಬ್ರಿಡ್ಜ್ನಿಂದ ಆಚೆ ಕಡೆಗೆ ಹೊರಟ್ವಿ. ಇಲ್ಲಿ ಈಶ್ವರ ಗುಡಿ ಇದೆ ಅಂತ ಹೇಳಿದ್ನಲ್ಲ, ಇಲ್ಲೂ ಒಂದ್ಸಲ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಇದು ಕೂಡ ಚಿಕ್ಕಂದಿನಲ್ಲಿ ನಾವು ಸಾಕಷ್ಟು ಹೋಗಿ ಬರ್ತಿರುವಂಥ ದೇವಸ್ಥಾನಗಳು. ಇಲ್ಲಿ ಅಮ್ಮನ ಮನೆಗೆ ಬಂದಾಗ ಪ್ರತಿ ಸರಿನೂ ಎಲ್ಲ ದೇವಸ್ಥಾನಕ್ಕೂ ಏನು ಭೇಟಿ ಕೊಡೋದಿಲ್ಲ, ಯಾಕಂದರೆ ಮನೇಲೇ ಸಾಕಷ್ಟು ಟೈಮ್ ಹೋಗಿಬಿಡತ್ತೆ ಅದು ಇದು ಮಾಡ್ತಾ. ಬಟ್ ಈ ಸಲ ಈಶ್ವರ ಗುಡಿಗೂ ಹೋಗಿದ್ದು. ಹಾಗೆ ಇಲ್ಲಿ ನೋಡಿ ಅಯ್ಯಪ್ಪನ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ, ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಅನ್ನಿಸ್ತು. ಸೊ ಮಕ್ಕಳಿಗೂ ಕೂಡ ಎಲ್ಲ ನೋಡ್ದಾಗಾಯಿತು. ಅಷ್ಟೊತ್ತಿಗೆ ಇಲ್ಲಿ ಏಳೂವರೆ ಆಗೋಷ್ಟೊತ್ತಿಗೆ ಇಲ್ಲಿ ಮಹಾಮಂಗಳಾರತಿ ಇದೆ ಅಂತ ಹೇಳಿದರು. ಹಾಗೆ ಈ ರೀತಿಯಾದ ದೀಪಗಳನ್ನು ಕೂಡ ಇಲ್ಲಿ ಹಚ್ತಾಯಿದ್ರು. ನಾವು ಕೂಡ ಒಂದು ಸ್ವಲ್ಪ ದೀಪವನ್ನು ಹಚ್ಚಿ ಆಮೇಲೆ ವಾಪಸ್ಸು ಮನೆ ಕಡೆ ಹೊರಟ್ವಿ. ಈ ಒಂದು ದೇವಸ್ಥಾನಕ್ಕೆ ಬರೋದು ನಾವು ಪ್ಲ್ಯಾನ್ ಮಾಡಿದ್ವಿ, ಬಟ್ ಈ ಥರ ದೀಪ ಎಲ್ಲ ಹಚ್ಚಕ್ಕೆ ಸಿಗತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಇಲ್ಲಿ ದೀಪವನ್ನೆಲ್ಲ ಹಚ್ಚಿದ್ದು ನನಗಂತೂ ತುಂಬಾ ಸಂತೋಷ ಆಯಿತು. ನಾನೇನು ಭಯಂಕರ ದೇವರ ಭಕ್ತೆ ಏನಲ್ಲ, ಬಟ್ ನಾನೊಂದು ಆ ಪಾಸಿಟಿವ್ ಎನರ್ಜಿಯಲ್ಲಿ ತುಂಬಾ ನಂಬ್ತೀನಿ. ಯೂನಿವರ್ಸು ಅಥವಾ ದೇವರು ಏನು ಬೇಕಾದರೂ ನಾವು ಹೇಳ್ಕೊಳ್ಬಹುದು. ಸೊ ಅದೊಂದು ಪಾಸಿಟಿವ್ ವೈಬ್ಸ್ ನಮ್ಗೆ ಬಂದರೆ ನಮಗೊಂಥರ ಖುಷಿ ಸಿಗೋದಂತೂ ನಿಜಾನೇ. ತುಂಬ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡು ಭಜನೆ, ಕೀರ್ತನೆ, ಹೋಮ ಹವನ ಇದೆಲ್ಲ ನನಗೆ ಅಷ್ಟೇನು ಓಕೆ ಮಾಡಬಹುದು, ಮಾಡೋಕ್ಕಾಗೋದಿಲ್ಲ ಅಂತಿಲ್ಲ. ಬಟ್ ಅದೆಲ್ಲದಕ್ಕಿಂತ ಸುಮ್ಮನೆ ಹೀಗೆ ಒಂದು ಒಂದು ನಿಮಿಷ ಕಣ್ಮುಚ್ಚಿ ಭಕ್ತಿಯಿಂದ ಬೇಡ್ಕೊಳ್ಳೋದಿದೆಯಲ್ಲ, ಅಂಥದ್ರಲ್ಲಿ ನಾನು ಜಾಸ್ತಿ ಒಲವು ಜಾಸ್ತಿ. ಸೊ ನನಗೆ ಇಲ್ಲಿ ದೀಪ ಎಲ್ಲ ಹಚ್ಚಿ ನನಗಂತೂ ತುಂಬಾ ಖುಷಿ ಆಯಿತು. ಸ್ವಲ್ಪ ದೀಪಗಳನ್ನು ನಾನು ಹಚ್ಚಿದ್ದಾದ ನಂತರ ನನ್ನ ತಂಗಿಗೆ ಕೊಟ್ಟೆ, ಅವಳು ಹಚ್ತಾಳೆ ಅಂಥೇಳಿ. ಸೊ ಅವಳು ಕೂಡ ಇಲ್ಲಿ ಒಂದಷ್ಟು ದೀಪಗಳನ್ನು ಹಚ್ಚಿದ್ಲು. ಹಾಗೆ ಅಮ್ಮ ಅಂತೂ ಫಸ್ಟೇ ತೊಗೊಂಡ್ಬಿಟ್ಟಿದ್ರು. ಮಕ್ಕಳು ಕೂಡ ತಾವು ಹಚ್ತೀವಿ ಅಂತ ಬಂದರು, ಬಟ್ ನಾವೆಲ್ಲ ಮಾಡಲಿಲ್ಲ ಅವರಿಗೆ, ಆ್ಯಸ್ ಯೂಶ್ವಲ್ ಸೇಫ್ಟಿ ದೃಷ್ಟಿಯಿಂದ. ಹಾಗೆ ಇಲ್ಲೊಂದು ಹುಡುಗ, ಪುಟಾಣಿ ಹುಡುಗ ಇಲ್ಲೊಂದು ಪುಟಾಣಿ ಬೆಕ್ಕಿನ ಮರಿಯನ್ನು ತೊಗೊಂಡು ಬಂದಿದ್ದರು. ನನ್ನ ಮಕ್ಕಳಿಗೆ ಬೆಕ್ಕಿನ ಮರಿ ಕೂಡ ತುಂಬಾ ಇಷ್ಟ. ಸೊ ಅವರು ಅದನ್ನು ನೋಡೋದ್ರಲ್ಲಿ ಬ್ಯುಸಿ ಆದರು. ಎಷ್ಟು ಚೆನ್ನಾಗಿದೆ ಅಲ್ವಾ ಬೆಕ್ಕಿನ ಮರಿ, ಮನೆಗೆ ತೊಗೊಂಡು ಹೋಗೋಣ, ಬೆಂಗಳೂರಲ್ಲಿ ಸಾಕೋಣ ಅಂತಿದ್ಲು ಮಗಳು.
ತರೋದೆಲ್ಲ ಹೇಗೆ ಅಂಥೇಳಿ. ಆಮೇಲೆ ಮತ್ತೆ ಅದನ್ನು ಕನ್ವಿನ್ಸ್ ಮಾಡಿದ್ದಾಯಿತು. ಬಟ್ ಇಲ್ಲಿ ಬಂದರೆ ಸಾಕಷ್ಟು ಬೆಕ್ಕಿನ ಮರಿ ಇರುತ್ತೆ, ಹಾಗಾಗಿ ಅವ್ರಿಗೆ ಆಡೋಕ್ಕೆ ಖುಷಿ. ಸೊ ಫೈನಲ್ ಆಗಿ ದೀಪಗಂಬ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಇದನ್ನೆಲ್ಲ ಮಾಡಿ ನಾವು ಹೊರಟ್ವಿ ಮನೆ ಕಡೆಗೆ. ಇದಾಗಿತ್ತು ಇವತ್ತಿನ ಚಿಕ್ಕ vlog. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು vlogs ಬರೋದಿವೆ, ಹಾಗಾಗಿ ಪಟ ಪಟ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಂದು ಹೊಸ ಹೊಸ vlogನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.